Hi friends, welcome to my channel. Today we are going to learn simple English through Kannada. Please subscribe to my channel, like and share with your friends. Let's start, friends. ಸ್ವಾಗತ, ಸ್ವಾಗತ, welcome, welcome. ಧನ್ಯವಾದಗಳು, ಧನ್ಯವಾದಗಳು, thanks. ಒಳ್ಳೆಯದು, ಒಳ್ಳೆಯದು, ಗುಡ್, ಗುಡ್. ಆನಂದಿಸಿ, ಆನಂದಿಸಿ, ಎಂಜಾಯ್, ಎಂಜಾಯ್. ಉತ್ತಮ, ಉತ್ತಮ, ಫೈನ್, ಫೈನ್. ಅಭಿನಂದನೆಗಳು, ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್. ನಾನು ನಿನ್ನನ್ನು ದ್ವೇಷಿಸುತ್ತೇನೆ. I hate you, I hate you. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. I love you, I love you. ನಾನು ಪ್ರೀತಿಸುತ್ತಿದ್ದೇನೆ, ನಾನು ಪ್ರೀತಿಸುತ್ತಿದ್ದೇನೆ. I am in love, I am in love. ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು. I am so sorry, I am so sorry. ನಾನು ನಿಮ್ಮವನು, ನಾನು ನಿಮ್ಮವನು. I am yours, I am yours. ಮತ್ತೊಮ್ಮೆ ಧನ್ಯವಾದಗಳು, ಮತ್ತೊಮ್ಮೆ ಧನ್ಯವಾದಗಳು. Thanks again, thanks again. ನೀವು ಹೇಗಿದ್ದೀರಿ, ನೀವು ಹೇಗಿದ್ದೀರಿ? How are you, how are you. ನಾನು ಚೆನ್ನಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ. I am fine, I am fine. ನೋಡಿಕೊಳ್ಳಿ, ನೋಡಿಕೊಳ್ಳಿ. Take care, take care. ನಾನು ನಿನ್ನನ್ನು ನೆನಪಿಸಿಕೊಳ್ಳುತ್ತೇನೆ, ನಾನು ನಿನ್ನನ್ನು ನೆನಪಿಸಿಕೊಳ್ಳುತ್ತೇನೆ. I miss you, I miss you. ನೀನು ಒಳ್ಳೆಯವ ಅಂದರೆ ನೀನು ಒಳ್ಳೆಯವನು ಅಂತ. You are nice, you are a nice person ಅಂತಾರಲ್ಲ, you are nice. ಅದು ಭಯಾನಕ, ಅದು ಭಯಾನಕ. That is terrible, that is terrible. ತುಂಬ ಹಾನಿಕಾರಕ, ತುಂಬ ಹಾನಿಕಾರಕ. That is too bad, that's too bad.
ಅದು ತುಂಬ ಹೆಚ್ಚು. ಅದು ತುಂಬ ಹೆಚ್ಚು. That's too much. That's too much. ನಿಮ್ಮನ್ನು ನೋಡಿ. ನಿಮ್ಮನ್ನು ನೋಡಿ. See you. See you. ಧನ್ಯವಾದ. ಧನ್ಯವಾದ. Thank you. Thank you. ಧನ್ಯವಾದಗಳು ಸರ್. ಧನ್ಯವಾದಗಳು sir. Thank you sir. Thank you sir. ನೀವು ಬಿಡುವಾಗಿದ್ದೀರಾ? ನೀವು ಬಿಡುವಾಗಿದ್ದೀರಾ? Are you free? Are you free? ಯಾವ ತೊಂದರೆ ಇಲ್ಲ. ಯಾವ ತೊಂದರೆ ಇಲ್ಲ. No problem. No problem. ಬೇಗ ಚೇತರಿಸಿಕೊಳ್ಳಿ. ಬೇಗ ಚೇತರಿಸಿಕೊಳ್ಳಿ. Get well soon. Get well soon. ತುಂಬ ಒಳ್ಳೆಯದು. ತುಂಬ ಒಳ್ಳೆಯದು. Very good. It's very good. ಒಳ್ಳೆಯದು. ಒಳ್ಳೆಯದು. Well done. Well done. ಏನು ಸಮಾಚಾರ? ಏನು ಸಮಾಚಾರ? What's up? What's up? ನಾನು ನಿಮ್ಮ ಮಾತನ್ನು ಕೇಳಲು ಸಾಧ್ಯವಿಲ್ಲ. ನಿಮ್ಮ ಮಾತು ಕೇಳಕ್ಕೆ ಸಾಧ್ಯ ಇಲ್ಲ. I can't hear you. I can't hear you. ನಾನು ತಡೆಯಲು ಸಾಧ್ಯವಿಲ್ಲ. ನಾನು ತಡೆಯಲು ಸಾಧ್ಯವಿಲ್ಲ. I can't stop. I can't stop. ನನಗೆ ಗೊತ್ತು. ನನಗೆ ಗೊತ್ತು. I know. I know. ವಿದಾಯ. ವಿದಾಯ. Good bye. Good bye. ಒಳ್ಳೆಯ ಉಪಾಯ. ಒಳ್ಳೆಯ ಉಪಾಯ. Good idea. Good idea. ಒಳ್ಳೆಯದಾಗಲಿ. ಒಳ್ಳೆಯದಾಗಲಿ. Good luck. Good luck. ನೀವು ತಡವಾಗಿದ್ದೀರಿ. ನೀವು ತಡವಾಗಿದ್ದೀರಿ. You are late. You are late. ಮುಂದೆ ಯಾರು? ಯಾರು ಬರ್ತಾ ಇದ್ದೀರಾ ನೆಕ್ಸ್ಟ್ ಅಂತಾರಲ್ಲ, ಅವಾಗ ಮುಂದೆ ಯಾರು? Who is next? Who is next? ಅವಳು ಯಾರು? ಅವಳು ಯಾರು? Who is she? Who is she? ಆ ಮನುಷ್ಯ ಯಾರು? ಅವ್ರು ಬಂದಿದ್ರಲ್ಲ, ಆ ಮನುಷ್ಯ ಯಾರು ಅಂತ. Who is that man? Who is that man?
ಅದನ್ನು ನಿರ್ಮಿಸಿದವರು ಯಾರು ಅಂದರೆ ಅದನ್ನು ಕಟ್ಟಿದ್ದು ಯಾರು ಅಂತ ಹೇಳ್ತಾರಲ್ಲ, ಅದನ್ನು ನಿರ್ಮಿಸಿದವರು ಯಾರು? Who built it? Who built it? ಅವರು ನೋಯಿಸಿದರು. ನನಗೆ ಬೇಜಾರಾಯಿತು, ಅವರು ನೋಯಿಸಿದರು. They hurt. ಅವರ ಮಾತುಗಳು ನನಗೆ ಹರ್ಟ್ ಆಯಿತು ಅಥವಾ they hurt. ಅವಳು ಕೋಪಗೊಂಡಳು. ಅವಳು ಕೋಪಗೊಂಡಳು. She got angry. She got angry. ಅವಳು ಅಧ್ಯಾಪಕಿ. ಅವಳು ಶಿಕ್ಷಕಿ ಅಥವಾ ಅವಳು ಅಧ್ಯಾಪಕಿ. She is a teacher. She is a teacher. ಅವಳು ಆಕ್ರಮಣಕಾರಿ. ಅವಳು ಆಕ್ರಮಣಕಾರಿ. She is aggressive. She is aggressive in nature ಅಂತಾರಲ್ಲ, ಆ ರೀತಿ she is aggressive. ಅವಳು ಆಕರ್ಷಕ. ಅವಳು ಆಕರ್ಷಕ. She is attractive. She is attractive. ಆಕೆ ರೂಪವತಿ. ಆಕೆ ರೂಪವತಿ. She is beautiful. She is beautiful. ಅವಳು ಅಳುತ್ತಾಳೆ. ಅವಳು ಅಳ್ತಾ ಇದ್ದಾಳೆ. She is crying. She is crying. ಅವಳು ಸಂತೋಷವಾಗಿದ್ದಾಳೆ. ಅವಳು ಸಂತೋಷವಾಗಿದ್ದಾಳೆ. She is happy. She is happy. ಅಸಾಧ್ಯ, ಆಗಲ್ಲಪ್ಪ, ಅಸಾಧ್ಯ. No way. No way. ಚಿಂತೆ ಇಲ್ಲ. ಚಿಂತೆ ಇಲ್ಲ. No worries. No worries. Thank you.